ಆಗಿದೆ. ಯಾರು ಎಷ್ಟು ಗುಂಡಿ ಬೇಕು ಮಟ್ಟನ್ನ ಗಿರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆಲ್ಲ ಎಷ್ಟೆಷ್ಟು ಗುಂಡಿ ಬೇಕು ಗುಂಡಿ ಇವರೇ ತೋಡಿದ್ದಾರೆ. ಈಗ ಈ ವಿಷಯ ಸ್ವಲ್ಪ ಚ- ಚಪ್ಪೆ ಆಗ್ಲಿಕ್ಕೆ ಈ ಅವರೇ ಹೇಳಿ ಚಿ- ಚಿನ್ನಯನ್ನು ಮುಂಚೆ ವಿಡಿಯೋ ಮಾಡಿದ್ದಾರೆ. ಸೌಜನ್ಯ ಚಿನ್ನ ಸಹ ಒಂದು ಮಾತು ಹೇಳಿದ್ದಾನೆ ಒಂದು ವಿಡಿಯೋದಲ್ಲಿ, ನಾನು ಆ ಸೌಜನ್ಯ ಸತ್ತ ಟೈಮಲ್ಲಿ ಊರಲ್ಲಿ ಇರ್ಲಿಲ್ಲ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದಾನೆ.
ನಾವು ಬೆಳ್ತಂಗಡಿ ಠಾಣೆಗೆ ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ದೆವು. ಏಕೆಂದರೆ ಸೌಜನ್ಯನ ಅಮ್ಮ ಕುಸುಮಾವತಿ ಅವರ ಮೇಲೆ ಫೇಸ್ಬುಕ್ಕಲ್ಲಿ ತುಂಬ ತೇಜೋವಧೆ ಮಾಡಲಿಕ್ಕೆ ಶುರು ಮಾಡಿದರು. ಎಲ್ಲಿವರೆಗೆ ತೇಜೋವಧೆ ಅಂದರೆ ಮಾನಹಾನಿ ಮಾಡುವಂಥ ಸ್ಥಿತಿಯಲ್ಲಿ, ಕೆಲವರು ತನ್ನದೇ ಐ ಡಿಗಳಲ್ಲಿ, ಕೆಲವು ಫೇಕ್ I ಡಿಗಳಲ್ಲಿ. ಆದರೂ ನಮಗೆ ತುಂಬ ಬೇಸರ ಇತ್ತು, ಯಾಕೆ ಹೀಗೆ ಮಾಡ್ತಾರೆ ಅಂತ. ಆದರೂ ಮಾತಾಡಲಿಲ್ಲ, ಇಷ್ಟು ವರ್ಷ ಕಾದೆವು. ಆದರೆ ಈಗ ಕಟ್ಟೆ ಹೊಡಿತಾ ಉಂಟು. ಪ್ರತಿಯೊಬ್ಬರು ಕೇಳ್ತಿದ್ದಾರೆ, ಸೌಜನ್ಯನ ಅಮ್ಮನಿಗೆ ಹೀಗೆ ಮಾಡುವಾಗ ನೀವು ಯಾಕೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ ಅಂತ. ಹಾಗಾಗಿ ನಾವು ಮೊನ್ನೆ ಒಂದು ಎಸ್ ಪಿ ಅವರನ್ನು ಭೇಟಿ ಮಾಡುವಾಗ ಎಸ್ ಪಿ ಅವರು ಹೇಳಿದರು ಬೆಳ್ತಂಗಡಿ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ. ಅದರಲ್ಲಿ ಹದಿಮೂರು ಜನರ ಹೆಸರು ನಾವು ಕೊಟ್ಟಿದ್ದೇವೆ. ಹದಿಮೂರು ಜನರ ಹೆಸರು ಕೊಟ್ಟಾಗಲೂ ಇನ್ಸ್ಪೆಕ್ಟರ್ ಎಲ್ಲ ನೋಡಿ ಎಫ್ ಐ ಆರ್ ಮಾಡಿದ್ದಾರೆ. ನಮಗೆ ಹೇಳಲಿಕ್ಕೂ ಅಸಹ್ಯ ಆಗ್ತದೆ, ಇವರ ಮನೆಯಲ್ಲಿ ಹೆಂಗಸರೇ ಇಲ್ವಾ, ಅಥವಾ ಇವರು ತಾಯಿಯ ಹೊಟ್ಟೆಯಿಂದ ಹುಟ್ಟಲಿಲ್ವಾ? ವಿಕ್ಟಿಮ್ನ ಅಮ್ಮನನ್ನು ಎಲ್ಲಿಯೂ ಆ ರೀತಿ ಮಾಡಬಾರ್ದಂತ ಉಂಟು, ಕಾನೂನಲ್ಲಿ ಉಂಟು, ಸುಪ್ರೀಂ ಕೋರ್ಟ್ನ ಆರ್ಡ್ರೇ ಉಂಟು, ವಿಕ್ಟಿಮ್ನ ಅಮ್ಮನನ್ನು ಹಾಗೆ ಮಾಡಬಾರ್ದು. ಒಂದು ವೇಳೆ ಹಾಗೆ ಮಾಡಿದರೂ ಸಹ ಕಾನೂನಾತ್ಮಕವಾಗಿ ಸುಮೋಟೋ ಕೇಸ್ ಹಾಕಬೇಕು. ಆದರೆ ಎಲ್ಲಿಯೂ ಇದುವರೆಗೆ ಸುಮೋಟೋ ಕೇಸ್ ಹಾಕಲಿಲ್ಲ. ಮೊನ್ನೆ ಡೆಲ್ಲಿಯಿಂದ ಹ್ಯೂಮನ್ ರೈಟ್ಸ್ ಬಂದಿದ್ರು, ಹ್ಯೂಮನ್ ರೈಟ್ಸ್ ಅಧಿಕಾರಿಗಳು. ಆಗಲೂ ನಾವು ಅಲ್ಲಿ ಹೇಳಿದೆವು, ಅವರು ಹೇಳಿದರು ಇದು ಸುಮೋಟೋ ಹಾಕಬೇಕಿತ್ತು, ಆದರೂ ಅವರಿಗೊಂದು ನಾವು ದಾಖಲೆಯನ್ನು ಕೊಟ್ಟಿದ್ದೇವೆ. ಇವತ್ತು ನಿನ್ನೆ ನಾವು ಬೆಳ್ತಂಗಡಿ ಠಾಣೆಗೆ ಹೋಗಿ ಎಫ್ ಐ ಆರ್ ಹಾಕಿದ್ದೇವೆ ನಾವು. ಅದರಲ್ಲಿ ಮೊದಲನೇದಾಗಿ ಒಬ್ಬಳು ಶುಭ ರೈ ಅಂತ. ನನಗೆ ಇವಳನ್ನು ಶುಭ ರೈ ಇವಳೊಂದು ಹೆಣ್ಣ ಅಥವಾ ಗೊತ್ತಿಲ್ಲ, ಇವಳು ಒಂದು ಹೆಣ್ಣು, ಒಂದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವಳು. ಆದರೂ ಈ ತಾಯಿಯನ್ನು ತೇಜೋವಧೆ ಮಾಡೋದು ಹೇಳುವಾಗ ಇವಳು ಕುಸುಮಕ್ಕ ಅಂತಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಹೇಳ್ತಾರೆ ಪ್ರತಿಯೊಬ್ಬರಿಗೆ ಇವಳೊಂದು ತೇಜೋವಧೆ ಮಾಡುವವಳು. ಹಾಗೆ ಸ್ಟೇಷನಿಗೆ ಹೋಗುವಾಗ ಅವಳೊಂದು ಹೆಣ್ಣು ಅಂತ ಬಿಟ್ಟು ಬಿಡ್ತಿದ್ರು. ಈಗ ಈ ಕೇಸಲ್ಲಿ ಇವಳು ಎ ಒನ್ ಆರೋಪಿ ಇವಳು ಯಾರು ಶುಭ ರೈ. ಆನಂತರ ಎರಡನೇದ್ದು ಯಶವಂತ್ ಗಟ್ಟಿ ಅನ್ನುವ ಅಥವಾ ಯಶವಂತ್ ಗಟ್ಟಿ ಎರಡು ಮುಖವಾಡ, ಇವ ಹಿಂದುವ ಕ್ರಿಶ್ಚಿಯನ್ ಅಂತ ಜನರಿಗೆ ಗೊಂದಲ ಇತ್ತು. ತಮ್ಗೆಲ್ರಿಗೂ ನೋಡುವಾಗ ಒಂದು ಫೇಸ್ಬುಕ್ಕಲ್ಲಿ ಪ್ರವೀಣ್ ಲೋಬೋ ಅನ್ನುವ ಒಂದು ಐ ಡಿಯಲ್ಲಿ ಬರೀತಿದ್ದ ಪ್ರೊಫೆಸರ್ ಪ್ರವೀಣ್ ಲೋಬೋ. ಮೊನ್ನೆ ಸಹ ಎಲ್ಲರೂ ಕೇಳ್ತಾ ಇದ್ರು, ಪ್ರೊಫೆಸರ್ ಪ್ರವೀಣ್ ಲೋಬೋರವ್ರೀಗ ಕಾಣ್ತಾ ಇಲ್ಲ, ಎಲ್ಲಿ ಹೋದ್ರು ಅಂತ. ಇವನ ಬಗ್ಗೆ ನಾನು ಹೇಳಲೇಬೇಕು. ಇವನು ಪ್ರಫ ಪ್ರೊಫೆಸರ್ ಪ್ರವೀಣ್ ಲೋಬೋ ಯಾನೇ ಯಶವಂತ್ ಗಟ್ಟಿ. ಇವತ್ತು ನಾನು ಇವನನ್ನು ತೋರಿಸ್ತಾ ಇದ್ದೇನೆ. ಇವನು ಇಲ್ಲಿ ಅವನೇ, ಆದರೆ ಈಗ ಮಂಗಳೂರಲ್ಲಿ ಒಂದು ಕದ್ರಿಯ ಒಂದು ದೇವಸ್ಥಾನದ ಹತ್ರ ಒಂದು ಚಿಟ್ ಫಂಡ್ ಕಚೇರಿಯಲ್ಲಿ ಧನ್ರಾಜ್ ಎನ್ನುವವರ ಚಿಟ್ ಫಂಡ್ ಕಚೇರಿಯಲ್ಲಿ ಧನ್ರಾಜ್ರವರು ಅದೊಂದು ಈಗ ಮೊನ್ನೆ ಡಿ ಜೆದೆಲ್ಲ ಸಿಸ್ಟಮ್ ಎಲ್ಲ ಬಾಡಿಗೆ ಕೊಡುವ ಒಂದು ಕಚೇರಿ, ಅವರ ಕಚೇರಿಯಲ್ಲಿ ಈಗ ಚಿಟ್ ಫಂಡ್ ಆಫೀಸಲ್ಲಿ ಕೆಲಸ ಮಾಡುವ ಇವ ಯಶವಂತ್ ಗಟ್ಟಿ. ಮೊದಲು ಯಶು ಗಟ್ಟಿ ಎನ್ನುವ ಒಂದು ಐಡಿಯಲ್ಲಿ ಇವ ಮಾತಾಡ್ತಿದ್ದ, ಯಶು ಗಟ್ಟಿ ಅನ್ನುವ ಐಡಿಯಲ್ಲಿ. ಆಗ ಅದನ್ನು ಮತ್ತೆ ಹೋಯಿತು. ಈಗ ಪ್ರೊಫೆಸರ್ ಪ್ರವೀಣ್ ಲೋಬೋ, ಪ್ರೊಫೆಸರ್ ಪ್ರವೀಣ್ ಲೋಬೋನದ್ರಲ್ಲಿ ಇವ ಯಾವ ರೀತಿಯಲ್ಲಿ ತಾಯಿಯನ್ನು ತೇಜೋವಧೆ ಮಾಡ್ತಾನೆ ಹೇಳುವಾಗ ನಾವಿವತ್ತು ತೋರಿಸ್ತೇವೆ. ಒಂದು ನ್ಯೂಡ್ ಫೋಟೋಸ್ ಹಾಗೆ ಇರುವುದಿಲ್ಲ. ಹೋರಾಟಗಾರರೊಟ್ಟಿಗೆ ಫೋಟೋಸ್ ಹಾಕುದು ಮತ್ತೆ ಅರೆನಗ್ನ ಸ್ಥಿತಿಯಲ್ಲಿ ಫೋಟೋ ಹಾಕುದು ಹೇಳುವಾಗ ಇವನ ಮನಸ್ಥಿತಿ ನಾವು ಅರ್ಥ ಮಾಡ್ಬೇಕು. ಇವನ ಮನೆಯಲ್ಲಿ ಸಹ ಅಮ್ಮ ಇದ್ದಾರೆ, ಈ ತಾಯಿಯನ್ನು ಸಹ ಸ್ಥಿತಿಯಲ್ಲಿ ಇವ ನೋಡುವನ. ನಾನೀಗ ಅವನ ಕಚೇರಿಯಲ್ಲಿ ಸಹ ಹೇಳುದು, ಧನರಾಜ್ ಅಂತ ಅನ್ನುವನ ಹತ್ರ ನಾನು ಮಾತಾಡಿದ್ದೇನೆ. ಯಾಕೆಂದ್ರೆ ಮೊನ್ನೆ ಇವನಿಗೆ ಮಹಾರಾಷ್ಟ್ರದಲ್ಲಿ ಒಂದು ಕಂಪ್ಲೇಂಟ್ ಆಗಿತ್ತು. ಯಾವ ರೀತಿ ಕಂಪ್ಲೇಂಟ್ ಅಂದ್ರೆ, ಇವನಿಗೆ ಒಂದು ಮಹಿಳೆಗೆ, ಅಲ್ಲಿ ಮಹಾರಾಷ್ಟ್ರದ ಮಹಿಳೆಗೆ ಸಹ ಹಾಗೆ ಮಾಡಿದ ಕಾರಣ ಕಂಪ್ಲೇಂಟ್ ಆಗಿ ಇಲ್ಲಿ ಬಂದಿದ್ರು ಮಹಾರಾಷ್ಟ್ರ ಪೊಲೀಸರು. ಮಹಾರಾಷ್ಟ್ರ ಪೊಲೀಸರು ಇವನನ್ನು ತನಿಖೆ ಮಾಡಿ ಮಂಗಳೂರಿಗೆ ಸೈಬರಿಗೆ ಸಹ ಕರೆದಾಗ ನಾನಲ್ಲಿ ಹೋಗಿದ್ದೆ. ಇವನೇ ಅಂತ ಗೊತ್ತಾಯ್ತು. ರಾತ್ರಿ ಹನ್ನೊಂದೂವರೆ ಗಂಟೆಗೆ ಇವ ಬಾಯ್ ಬಿಟ್ಟ, ನಾನೇ ಪ್ರೊಫೆಸರ್ ಪ್ರವೀಣ್ ಲೋಬೋ ಅಂತ. ಎಫ್ ಐ ಆರ್ ಆಗಿದೆ. ಧನ್ರಾಜಿನ ಆ ಕಚೇರಿಯಲ್ಲಿ ವೈಫೈ ಬಳಕೆ ಮಾಡಿಕೊಂಡು ಇವ ಫೇಕ್ ಐಡಿಯಲ್ಲಿ ಈ ಎಲ್ಲ ಎಫ್ ಬಿಯಲ್ಲಿ ಆಗ್ತಾ ಇದ್ದ ಈತ. ಧನ್ರಾಜರವರ ಹತ್ರ ನಾನು ಮಾತಾಡುವಾಗ, ಇಲ್ಲ ಅಕ್ಕ, ಒಂದು ತಿಂಗಳಿಂದ ಇವನಿಗೆ ರಜೆ ಕೊಟ್ಟಿದ್ದೇನೆ ಅಂತ ಹೇಳಿದ ಧನ್ರಾಜ್. ಧನ್ರಾಜಿಗೂ ನೋಟಿಸ್ ಮಾಡಿದ್ದಾರೆ. ಎಲ್ಲ ಈಗ professor Praveen Lobo I D delete ಮಾಡಿಟ್ಟಿದ್ದಾನೆ. ಇವನ ಭಾವನೆ ಇನ್ನು ನನ್ನನ್ನು ಯಾರಿಗೂ ಪರಿಚಯ ಇರುವುದಿಲ್ಲ, ಮತ್ತೆ ನನ್ನ ಬಗ್ಗೆ ಕಂಪ್ಲೇಂಟ್ ಕೊಡುವುದಿಲ್ಲ ಅಂತ. ಇಂಥ ಎಲ್ಲ ಕೆಟ್ಟ ಹುಳಗಳದ್ದು ವಿಡಿಯೋ ಶೇರ್ ಮಾಡ್ತೀರಲ್ಲ, ಈಗ ಮುಖ ಮುಚ್ಚುತ್ತಾನೆ ಅವನು, ನಾಚಿಕೆ ಆಗ್ಬೇಕು ಇವನಿಗೆ. ನಾನೇ ಹೋಗಿದ್ದೆ ಇವನ ಜೊತೆಗೆ, ಹಾಗಾಗಿ ಇವನ ಫೋಟೋ ಇವತ್ತು ಅವನು ಎಣಿಸಿರುವ, ನನಗೆ ಸಾರಿ ಕೇಳ್ತೇನಂತ ಸಹ ಅವನ ದನಿ ಹೇಳಿದ. ಪ್ರಸನ್ನಕ್ಕ, ನಿಮ್ಮ ಅವನನ್ನೊಂದು ಬಿಟ್ಟು ಬಿಡಿ ಪ್ರಸನ್ನಕ್ಕ, ಪ್ರವೀಣ್ ಲೋಬೋ ಯಶವಂತ್ ಗಟ್ಟಿಯನ್ನು ನಿಮ್ಮ ಹತ್ರ ಸಾರಿ ಕೇಳಿಸ್ತೇನಂತ. ನನ್ನ ಹತ್ರ ಯಾರು ಸಾರಿ ಕೇಳಿಸೋ ಅವಶ್ಯಕತೆ ಇಲ್ಲ. ಸಾರಿ ಕೇಳಬೇಕು, ಕುಸುಮಕ್ಕನ ಕಾಲು ಹಿಡಿಬೇಕವ ಬಂದು. ನಿಮ್ಮ ಇಡೀ ಫ್ಯಾಮಿಲಿ ನೋಡಬೇಕು ನಿಮ್ಮನ್ನು. ಈ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಮುಖಗಳನ್ನು ಇಡೀ ಫ್ಯಾಮಿಲಿ ನೋಡಬೇಕು. ಸ್ವಲ್ಪ ನಿಮ್ಮ ಮನೆ ಅಕ್ಕ ತಂಗಿಯರಿಗೂ ಸಹ ಹೆಂಡತಿ ಇದ್ರೆ ತಾಯಿಗೆ ಎಲ್ಲ ಅಸಹ್ಯ ಮೂಡಬೇಕು. ನಮ್ಮ ಹೊಟ್ಟೆಯಲ್ಲಿ ಇಂಥ ಕೆಟ್ಟ ಹುಳಗಳು ಹುಟ್ಟಿದ್ರಲ್ಲ ಅಂತ ಆ ತಾಯಿಗೆ ಬೇಸರ ಆಗ್ಬೇಕು. ಈ ಪ್ರೊಫೆಸರ್ ಪ್ರವೀಣ್ ಲೋಬೋ, ದೀಪಕ್ ಶೆಟ್ಟಿ, ಶುಭ ರೈ ಇವರೆಲ್ಲ ಒಂದೇ ಗ್ಯಾಂಗ್ಗಳು. ಒಬ್ಬರನ್ನು ವಿಚಾರಣೆ ಮಾಡಿದ್ರೆ ಇವರಲ್ಲಿ ಯಾರೆಲ್ಲ ಇರ್ತಾರಂತ ಗೊತ್ತಾಗ್ತದೆ ಇವರ ಗ್ಯಾಂಗಲ್ಲಿ. ದೀಪಕ್ ಶೆಟ್ಟಿ ಪ್ರತಿ ಒಬ್ಬರಿಗೂ ಮಾತಾಡುವವ, ಈ ಒಂದು ಇಲ್ಲಿನ ಗ್ಯಾಂಗ್ ಒಟ್ಟಿಗೆ ಸೇರಿದವ. ಎಲ್ಲಾ ಮಾಹಿತಿಗಳು, ಎಸ್ ಐ ಟಿ ತನಿಖೆ ಮಾಹಿತಿಗಳಾಗ್ಲಿ, ಪ್ರತಿ ಒಂದು ಸೌಜನ್ಯನ ತನಿಖಾ ವರದಿಗಳು ಅಥವಾ ಎಸ್ ಐ ಟಿ ತಂಡಗಳು ಈಗ ಬುರುಡೆ ವರದಿಗಳು ಮಾಡುದು ಮೊದಲು ತಲುಪುದು ಬ್ಯಾಂಗ್ಳೂರಲ್ಲಿ ಕೂತಿದ್ದ ದೀಪಕ್ ಶೆಟ್ಟಿ. ಇದೆಲ್ಲ ಒಂದು ತಂಡ. ಈ ನಾನು ಹೇಳಲೇಬೇಕು, ಈ ಗಿಳಿಯಾರ್ನ ಇವರದೆಲ್ಲ ಒಂದು ತಂಡ. ದೀಪಕ್ ಶೆಟ್ಟಿ ಅವನು ಒಬ್ಬ ಲೀಡರ್. ನಾನು ಇವನಿಗೆ ಒಂದು ವರ್ಷ ಮೊದಲೊಂದು ಕಾವೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ, ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಅದನ್ನು ಸ್ಕ್ವಾಶ್ ಹಾಕ್ಲಿಕ್ಕೆ ಹೋಗಿದೆ ಇವ. ಅಲ್ಲಿ ಸ್ಕ್ವಾಶ್ ಹಾಕ್ಲಿಕ್ಕೆ ಹೋಗುವಾಗ ನನಗೆ ನೋಟಿಸ್ ಕಳಿಸಿದ್ದು ರಾಜಶೇಖರ್ ವಕೀಲರು. ಈ ತಂಡಕ್ಕೆ ಎಲ್ಲ ವಕೀಲರು ರಾಜಶೇಖರ್. ಯಾಕೆಂದ್ರೆ ನಮ್ಮ ಮೇಲೆ ಕೇಸ್ ಹಾಕುವಾಗ ಸಹ ಐದು ಕೋಟಿ ಹತ್ತು ಕೋಟಿ ಕೇಸ್ ಹಾಕುವಾಗ ನಮಗೆ ನೋಟಿಸ್ ಬರುದು ರಾಜಶೇಖರಿಂದ.
ಈ ಫೇಕ್ ಐಡಿಗಳಿಗೆ ಯಾರಿಗಾದ್ರೂ ನಾವು ಕೇಸ್ ಹಾಕುವಾಗ ಸಹ ಅದಕ್ಕೆ ಸಹ ನಮಗೆ ನೋಟಿಸ್ ಕಳಿಸುವುದು ಸ್ಕ್ವಾಶಿಗೆ ರಾಜಶೇಖರ್. ಹಾಗಾಗಿ ನಾವು ಇಲ್ಲಿ ಹೇಳುದು ಈ ತಂಡ ಎಲ್ಲ ಒಂದೇ ತಂಡ, ಹಾಗಾದ್ರೆ ನಮಗೆ ಯಾರು ಕೇಸ್ ಹಾಕ್ತಾರೆ ಅವರೇ ಇದನ್ನು ಮಾಡಿಸ್ತಿದ್ದಾರೆ ಅಂತ ಈ ದಾಖಲೆ ನನ್ನ ಹತ್ರ ಉಂಟು. ರಾಜಶೇಖರೇ ವಕೀಲ ಇವರಿಗೆ ಸಿಕ್ಕುದಾದ್ರೆ ಇವರನ್ನೆಲ್ಲ ಕೂತ್ಕೊಳ್ಳಿಸಿ ಫೇಸ್ಬುಕ್ ತಂಡಗಳನ್ನು ನಮ್ಮನ್ನೆಲ್ಲ ತೇಜೋವಧೆ ಮಾಡಲಿಕ್ಕೆ ಹೊರಟಿರುವವರು ಮೇಲೆಯವರ ಷಡ್ಯಂತ್ರ ಒಬ್ಬರೇ, ಒಬ್ಬ ಬಾಸ್ ಅಂತ ಇದ್ದಾರಲ್ಲ ಅವರು ಇದನ್ನು ಮಾಡಿಸುವುದು. ಇದೆಲ್ಲ ಗೊತ್ತುಂಟು ನಮಗೆ, ಇವರು ಎಲ್ಲಿ ಮೀಟಿಂಗ್ ಸೇರ್ತಾರೆ ಎಲ್ಲ ನಮಗೆ ಗೊತ್ತು. ಈಗ ಮೂರು ಹೆಸರಾಯಿತು. ಈಗ ನಾಲ್ಕನೇ ಹೆಸರು ಒಬ್ಳು ಸರಸ್ವತಿ ಬಜ್ಪೆ ಅಂತ. ಇವಳನ್ನು ಹೇಳಲಿಕ್ಕೂ ನನಗೆ ಅಸಹ್ಯ ಆಗ್ತಾ ಉಂಟು. ಇವಳು ಮೊನ್ನೆ ಪವಿತ್ರ ಸಾವಿನ ಬಗ್ಗೆ ಇವಳೊಂದು ಫೇಸ್ಬುಕ್ಕಲ್ಲಿ ಹಾಕಿದ್ದಾಳೆ, ಪವಿತ್ರ ಸಾವು ಬರುವುದು ಹೇಗೆ ಅಂತ. ಒಂದು ಹೆಣ್ಣಿನ ಎಂಥ ಮಾನ ಮುಖ್ಯ ಅಂತೆ, ಹಾಗಾಗಿ ಮಾನ ಏನಿದಾಗಿದ್ರೆ ಪವಿತ್ರ ಸಾವು ಅಂತ. ನನಗೆ ಗೊತ್ತಿಲ್ಲ, ಇವಳಿಗೆ ತಾಯಿ ಉಂಟು, ಇವಳೊಂದು ಹೆಣ್ಣು, ಇವಳಿಗೆ ಮಗಳಿದ್ದಾಳ ಗೊತ್ತಿಲ್ಲ. ನಾನು ತಾಯಿಯಾಗಿ ಹೇಳಬಾರ್ದು, ಆದರೂ ನಾನು ಹೇಳುದು ಇಂಥ ಎಲ್ಲ ಕೆಟ್ಟ ಹುಳಗಳಿಗೆ ಇವರ ಮನೆಯಲ್ಲಿ ಪವಿತ್ರ ಸಾವು ಬಂದರೆ ಹೇಗೆ ಆಗ್ಬೋದು ಅಂತ. ಇವಳನ್ನೊಮ್ಮೆ ಮಾಧ್ಯಮದಲ್ಲಿ ವಿಶ್ಲೇಷಣೆ ಕೂತ್ಕೊಳಿಸ್ಬೇಕು. ಇವಳ ಪವಿತ್ರ ಸಾವಿನ ಬಗ್ಗೆ ಇವಳು ಹೇಳುವವಳಿಗೆ ಕೆಲವು ಫೋಟೋಸ್ ಸೌಜನ್ಯ ಸತ್ತ ವಿಷಯದಲ್ಲಿ ಸೌಜನ್ಯನ ಅಮ್ಮನ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಿದ್ಲು, ಇವಳು ದರಿದ್ರದವಳು, ನನಗೆ ಗೊತ್ತಿಲ್ಲ ಇವಳಿಗೆ ಹೊಟ್ಟೆಯಲ್ಲಿ ಮಕ್ಕಳು ಹುಟ್ಟಿದ ಅಂತ ನನಗೆ ಗೊತ್ತಿಲ್ಲ. ಅವಳ ಜೊತೆಗೆ ಅವಳ ಒಬ್ಬ ಗಂಡ ಅಮಿತ್ ಬಜ್ಪೆ, ಇದನ್ನೆಲ್ಲ ನೋಡಿಕೊಂಡು ಕೂತ್ಕೊಳ್ಳೋ ಇವ ಅಮಿತ್ ಬಜ್ಪೆ, ಇವನ ಮೇಲೆ ಸಹ, ಯಾಕೆಂದ್ರೆ ಇವನು ಸಹ ಆಗ್ತಾ ಇದ್ದಾನೆ. ಹೆಂಡತಿಯನ್ನೇ ಕಂಟ್ರೋಲ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದ ಇವ ಒಬ್ಬ ಗಂಡ, ಸೋಷಿಯಲ್ ಮೀಡಿಯಾದಲ್ಲಿ ಗಂಡ ಹೆಂಡತಿ ಇಬ್ಬರೂ ಕೂತು ಈ ರೀತಿ ಮಾತಾಡ್ತಾರೆ ಹೇಳುವಾಗ ಇವರನ್ನು ಭೂಮಿಯಲ್ಲಿ ಯಾರು ಸೃಷ್ಟಿಸಿದ್ರ? ಒಂದು ಹೆಣ್ಣು ಕುಲಕ್ಕೆ ನಮಗೆ ಅಸಹ್ಯ ಆಗ್ತಾ ಉಂಟು ಇಂಥವರನ್ನೆಲ್ಲ ನೋಡಿ. ಶುಭರಯ್ಯ ಅಂತವಳು, ಈ ಸರಸ್ವತಿ ಬಜ್ಪೆ ಅಂತವಳು ಇವತ್ತು ಹಾಕುವಾಗ ಇವರು ಹೆಣ್ಣು ಕುಲಕ್ಕೆ ಒಂದು ಅವಮಾನ. ಮತ್ತು ಕೆಲವೆಲ್ಲ ಫೇಕ್ ಐಡಿಗಳು ಇವತ್ತು ಅನು ಶೆಟ್ಟಿಯ ಇದರಲ್ಲಿ, ಆನಂತರ ನವೀನ್ ಗೌಡ್ರು, ನವೀನ್ ಗೌಡ್ರು ಇವರೇ ತಂಡ ಇರ್ಬೋದು. ಈಗ ಭಯಂಕರ ಇದರಲ್ಲಿ ನವೀನ್ ಗೌಡ್ರ ಹೆಸರಲ್ಲಿ ಫೇಕ್ ಐಡಿಯಲ್ಲಿ ಮಾಡ್ತಾ ಇದ್ದಾನೆ. ಇನ್ನು Jai Kunjarpa, Y M ಎಡ್ಮಿನಿ, Y M ಎಡ್ಮಿನಿ ಮೊದಲಿಂದ ಇದ್ದವನೇ, ವೈ ಎಂ ಎಡ್ಮಿನಿ, ಟ್ರೋಲ್ ಬಾಹುಬಲಿ, ಆನಂತರ ರಾಜೇಶ್ ನಾಯ್ಕ್ ಅಂತ, ಮತ್ತೆ ಇನ್ಸ್ಟಾಗ್ರಾಮ್ ಅಕೌಂಟಿಂದ ಒಂದು ಉಂಟು, ಶೆಟ್ಟಿ ತನುಷ್ ಅಂತ. ಒಂದು ಹದಿಮೂರು ವರ್ಷದಲ್ಲಿ ಒಂದು ಹೆಣ್ಣು ಮಗಳ ನ್ಯಾಯಕ್ಕಾಗಿ ಹೋರಾಟ ಮಾಡುವ ತಾಯಿಯನ್ನು ಈ ರೀತಿ ಇವರು ಫೋಟೋ ಆಗಿ ಅರೆನಗ್ನ ಸ್ಥಿತಿಯಲ್ಲಿ ಆಗ್ತಾ ಇದ್ದಾರೆ, ಹೋರಾಟಗಾರರ ಜೊತೆಗೆ ಆಗ್ತಾ ಇದ್ದಾರೆ ಅಂತ ಹೇಳುವಾಗ ಈಗ ಕಾಲ ಮಿಂಚಿಲ್ಲ. ಪೊಲೀಸ್ ಇಲಾಖೆ ಎಫ್ ಐ ಆರ್ ಹಾಕಿದ್ದಾರೆ. ಒಂದು ವಿಕ್ಟಿಮ್ನ ಅಮ್ಮನಿಗೆ ಈ ರೀತಿ ಮಾಡುವುದಾದ್ರೆ ಮುಂದೊಂದು ದಿನ ನಾವು ಕೈ ಕಟ್ಟಿ ಕೂತ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಯಾರು ಹೇಳಬಾರ್ದು, ಯಾಕೆ ಇವರು ಕಂಪ್ಲೇಂಟ್ ಕೊಡದೆ ನೇರ ಅವರಿಗೆ ಹೋಗಿ ಮನೆಗೆ ಹೋದ್ರು ಅಂತ. ನಾವು ಎಸ್ ಪಿ ಅವರ ಹತ್ರ ಸಹ ಗಮನಕ್ಕೆ ತರುದು, ಸರ್ ನಾವು ನೀವು ಹೇಳಿದಾಗೆ ಕಾನೂನಾತ್ಮಕವಾಗಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಕುಸುಮಕ್ಕನ ಜವಾಬ್ದಾರಿಯನ್ನು, ಹೆಣ್ಣಿನ ಮಾನ ಪ್ರಾಣ ಉಳಿಸಲಿಕ್ಕೆ ಜವಾಬ್ದಾರಿಯನ್ನು ನಾವು ವಹಿಸ್ತೇವೆ, ನಾವಿನ್ಯಾರು ಕೈ ಕಟ್ಟಿ ಕೂತ್ಕೊಳ್ಳೋದಿಲ್ಲ. ಸೌಜನ್ಯ ಹೋರಾಟ ಒಂದು ಕಡೆ ಆದರೆ ತಾಯಿಯನ್ನು ತೇಜೋವಧೆ ಮಾಡಿಕೊಂಡು ಮಾನಹಾನಿ ಮಾಡಿಕೊಂಡು ಫೋಟೋಗಳನ್ನು ಮಾಫ್ ಮಾಡಿ ಇವರು ಹಾಕುವುದಾದರೆ ನಾವಂತೂ ಇನ್ನು ಖಂಡಿತ ಯಾರೆಲ್ಲ ಹಾಕ್ತಾರೆ ಅವರ ಮನೆ ಹುಡುಕಿ ಹೊಕ್ಕಿ ಹೊಕ್ಕಿ ನೀವು ಕಾನೂನು ಕೈಗೆ ತಗೊಂಡಿದ್ದೀರಂತ ಹೇಳಿದ್ರು ನಮಗೇನು ಬೇಸರ ಇಲ್ಲ. ಯಾಕೆಂದ್ರೆ ಇಂಥ ಕೆಟ್ಟ ಹುಳಗಳನ್ನು ಸಮಾಜದಲ್ಲಿ ನಾವು ಬೆಳೆಸಿದ್ರೆ ಕಾನೂನಿಗೆ ಗೌರವ ಇರಲಿಕ್ಕಿಲ್ಲ. ಕುಸುಮಕ್ಕನ ಒಂದು ಮಾನಹಾನಿ ಮಾಡುವಾಗ ಸುಪ್ರೀಂ ಕೋರ್ಟ್ ಆರ್ಡರ್ನ ಪ್ರಕಾರ ಸುಮೋಟ ಕೇಸ್ ಹಾಕಬೇಕಿತ್ತು. ಯಾಕೆಂದರೆ ವಿಕ್ಟಿಮ್ನ ಅಮ್ಮನಿಗೆ ಯಾರೂ ಈ ರೀತಿ ತೇಜೋವಧೆ ಮಾಡಲಿಕ್ಕಿಲ್ಲ ಸಾರ್ವಜನಿಕವಾಗಿ. ನಾನು ಇಲಾಖೆಗಳಲ್ಲಿ ಹೇಳೋದು, ನಿಮ್ಮಲ್ಲಿ ಸೈಬರ್ ಕ್ರೈಮ್ ಆಫೀಸ್ ಉಂಟು, ಸೆನ್ನುಗಳುಂಟು, ಎಲ್ಲ ಗುಪ್ತ ವರದಿಗಳು, ಎಲ್ಲ ರಹಸ್ಯ ಮಾಧ್ಯಮಗಳು ನಿಮಗೆ ಸಿಗ್ತದೆ. ಆದರೆ ಇಷ್ಟು ಒಂದು ತಾಯಿಯನ್ನು ತೇಜೋವಧೆ ಮಾಡುವಾಗ ನಿಮಗೆ ಒಂದೇ ಒಂದು ಫೋಟೋ ಸಿಗಲಿಲ್ಲ ಹೇಳುವಾಗ ನಮಗೂ ನೋವನ್ನಿಸ್ತದೆ, ಏನು ಮಾಡ್ತಾ ಉಂಟು ಇಲಾಖೆಗಳು. ಆದರೂ ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ನಾನು ಬೆಳ್ತಂಗಡಿ ಠಾಣೆಯಲ್ಲಿ ಕೊಟ್ಟ ನಂತರ ಇನ್ನೂ ಸಹ ನಾವು ಬೇರೆ ಬೇರೆ ಠಾಣೆಗಳಲ್ಲೂ ಎಲ್ಲೆಲ್ಲಿ ನಮ್ಮ ಜುರಿಸ್ಡಿಕ್ಷನ್ ಬರ್ತದೆ ಪ್ರತಿಯೊಬ್ಬರು ಮಹಿಳೆಯರು ನಾವು ಕಂಪ್ಲೇಂಟ್ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ನೀವು ಕೈಗೊಳ್ಳದಿದ್ದರೆ, ಅವರಿಗೆ ಎಚ್ಚರಿಕೆ ನೀಡದಿದ್ದರೆ ನಾವೇ ಈ ಕಾನೂನು ಕ್ರಮ ಕೈಗೊಳ್ಳಬೇಕಾಗ್ತದೆ.